ನಾನು ಮೊಟ್ಟ ಮೊದಲನೇದಾಗಿ ಶಿಗ್ಗಾವಿ ಕ್ಷೇತ್ರದ ಮಹಾ ಮತದಾರರಿಗೆ, ಚನ್ನಪಟ್ಟಣ ಕ್ಷೇತ್ರದ ಮತದಾರರಿಗೆ, ಸಂಡೂರಿನ ಕ್ಷೇತ್ರದ ಮತದಾರರಿಗೆ ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ವತಿಯಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಏನು ಮೂರು ಮೂರು ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ ಹಿರಿಯರಾದಂಥ ಮಾನ್ಯ ಯೋಗೇಶ್ವರ್ ಅವರು, ಸಂಡೂರಿನಲ್ಲಿ ತುಕಾರಾಮ್ ಅವರ ಧರ್ಮಪತ್ನಿಯವರು, ಶಿಗ್ಗಾವಿನಲ್ಲಿ ನಮ್ಮ ಯಾಸಿನ್ ಪಠಾಣ್ರವರು ಗೆದ್ದಿರತಕ್ಕಂಥ ಮೂರು ಜನ ಶಾಸಕರಿಗೆ ಅಭಿನಂದನೆಯನ್ನು ಮೈಸೂರು ನಗರದ ಜನತೆ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಬಿ ಜೆ ಪಿ ಪಕ್ಷದ ನಾಲಾಯಕ್ ಒಬ್ಬ ಬಿ ಜೆ ಪಿ ಅಧ್ಯಕ್ಷ, ಭ್ರಷ್ಟಾಚಾರದ ಪಿತಾಮಹ ಯಡಿಯೂರಪ್ಪನವರ ಸುಪುತ್ರ ವಿಜಯೇಂದ್ರ, ಇನ್ನೊಬ್ಬರು ಬೆಂಗಳೂರಿನ ಕೆರೆಗಳನ್ನು ನುಂಗಿ ನೀರು ಕುಡಿದು ಸಾವಿರಾರು ಕೋಟಿ ಆಸ್ತಿ ಮಾಡಿರತಕ್ಕಂಥ ನಾಲಾಯಕ್ ವಿರೋಧ ಪಕ್ಷದ ನಾಯಕ ಅಶೋಕ, ಇನ್ನೊಬ್ಬರು ಬಿಟ್ಕಾಯಿನ್ ಹಗರಣದಲ್ಲಿ ಸಿಕ್ಕಾಕೊಂಡು ಇನ್ನೇನು ಕೆಲವೇ ದಿನಗಳಲ್ಲಿ ತನಿಖೆಗೆ ಒಳಪಡುವಂಥವ್ರು ಮಾಜಿ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ. ಇವ್ರು ಮೂರು ಜನಕ್ಕೂ ಮೊದಲು ಮಾನ ಮರ್ಯಾದೆ ಇದ್ದರೆ ತಾವು ಈ ತಕ್ಷಣ ರಾಜೀನಾಮೆ ಕೊಡಬೇಕಾಗ್ತದೆ. ತಾವು ಕೂಡ ರಾಜೀನಾಮೆ ಕೊಟ್ಟು ಮಾನ್ಯ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ರಾಜ್ಯ ಲೋಕಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಮಾನ್ಯ ಎಸ್ ಆರ್ ಬೊಮ್ಮಾಯಿ ಅವರು ಹಾವೇರಿಯಿಂದ ರಾಜೀನಾಮೆ ಕೊಡಬೇಕಾಗುತ್ತೆ. ತಾವು ಕೂಡ ಮತ್ತೊಂದು ಉಪಚುನಾವಣೆ ಎದುರಿಸ್ಬೇಕಂತೇಳಿ ಇವರಲ್ಲಿ ಒತ್ತಾಯ ಮಾಡ್ತೇನೆ. ಸಿದ್ದರಾಮಯ್ಯ ಸಾಹೇಬ್ರನ್ನ ಟೀಕೆ ಮಾಡಿದಷ್ಟು ನಾವು ಹೇಳ್ತಾ ಇದ್ದೋ ಕಳೆದ ಒಂದೂವರೆ ತಿಂಗಳಿಂದ ಮೂಡಾ ಹಗರಣದ ವಿಚಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವರ ಧರ್ಮಪತಿಯವ್ರನ್ನ ಏನು ಕೊಟ್ಟಿದ್ದಾರೆ ಕಿರುಕುಳ ಈ ನಾಡಿನ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಅವ್ರು ಏನು ನಾವು ನಮ್ಮ ಎಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ದು, ಸಿದ್ದರಾಮಯ್ಯನವ್ರಿಗೆ ಕೊಡ್ತಿರತಕ್ಕಂಥ ಕಿರುಕುಳ, ಕೊಡ್ತಿರತಕ್ಕಂಥ ಮಾನಸಿಕ ಹಿಂಸೆ ಅವ್ರ ಕುಟುಂಬಕ್ಕೆ ಇವತ್ತಲ್ಲ ನಾಳೆ ಅವ್ರು ಇನ್ನೂ ಗಟ್ಟಿ ಆಗ್ತಾರೆ, ಈ ರಾಷ್ಟ್ರ ನೋಡತಕ್ಕಂಥ ರಾಷ್ಟ್ರ ನಾಯಕರಾಗ್ತಾರೆ ಅಂತ ನಾವು ಹೇಳ್ತಿದ್ದು. ಈ ಒಂದು ಉಪಚುನಾವಣೆಯ ಮುಖಾಂತರ ಏನು ಈ ಭ್ರಷ್ಟ ಬಿ ಜೆ ಪಿ ನಾಯಕರುಗಳಿಗೆ ಮನತನಕ್ಕೆ ತಮ್ಮ ಸೀಮಿತವಾಗಿದ್ದಂಥ ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಾನ್ಯ ದೇವೇಗೌಡರು ಕೂಡ ಇವತ್ತು ಇಪ್ಪತ್ತೈದು ಟಿ ವಿಲಿ ನೋಡಿದೆ, ಈಗ ಮಾಜಿ ಪ್ರಧಾನಮಂತ್ರಿಗಳಾಗಿ ಇಪ್ಪತ್ತೈದು ಬಹಿರಂಗ ಸಭೆ, ನಲವತ್ತೈದರಿಂದ ಐವತ್ತು ಹಳ್ಳಿ ಪ್ರವಾಸ ಮಾಡಿ ಮೊಮ್ಮಗನನ್ನು ಹ್ಯಾಟ್ರಿಕ್ ಆಗಿ ಮೂರು ಸತಿ ಸೋಲಿಸ್ಕೊಂಡಿದ್ದಾರೆ. ಆದ್ದರಿಂದ ಮಾನ್ಯ ದೇವೇಗೌಡರು ಯೋಚನೆ ಮಾಡಬೇಕಾಗ್ತದೆ, ಈ ರಾಜ್ಯದಲ್ಲಿ ಅತಿಯಾದ ಕುಟುಂಬ ವ್ಯಾಮೋಹಕ್ಕೆ ಹೋಗದಂಥ ರಾಜಕೀಯ ಪಕ್ಷಕ್ಕೆ ಭವಿಷ್ಯ ಇಲ್ಲ ಮತ್ತು ತಮ್ಮ ಜೆ ಡಿ ಎಸ್ ಪಕ್ಷ ಬರೀ ನಿಮ್ಮ ಕುಟುಂಬಕ್ಕೆ ಸೀಮಿತ ಅಂತೇಳಿ ಈಗಾಗಲೇ ಜನಜನಿತವಾಗಿದೆ. ಆ ದಿಕ್ಕಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಏನೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸನ್ಮಾನ್ಯ ಉಪಮುಖ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಮಂತ್ರಿಮಂಡಲದ ಸರ್ಕಾರ ಕೊಟ್ಟಂತ ಜನಪರ ಕಾರ್ಯಕ್ರಮಗಳು, ಐದು ಗ್ಯಾರಂಟಿಗಳನ್ನು ಕೊಟ್ಟು ಮಾತಿಗೆ ತಪ್ಪಂತೆ ನಡೆದಂಥ ಸರ್ಕಾರ ಈ ರಾಷ್ಟ್ರದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ನೇತೃತ್ವ ವಹಿಸಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ. ಇವತ್ತೀಗಾಗಲೇ ಕರ್ನಾ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಪ್ರಣಾಳಿಕೆ ಕೆಲಸವನ್ನು ನೋಡಿ ಈ ಮೂರು ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತದಾರರು ಮತ ನೀಡಿದ್ದಾರೆ. ಅದಕ್ಕಾಗಿ ನಾನು ಮೂರು ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮೂರು ಆಯ್ಕೆಯಾದಂಥ ಮೂರು ಜನ ಶಾಸಕರಿಗೂ ಕೂಡ ಮೈಸೂರು ನಗರದ ಜನತೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಬಿ ಜೆ ಪಿಯವರು ಸುಳ್ಳು ಟೀಕೆಗಳು ಮಾಡೋದು, ಸುಳ್ಳು ಆರೋಪ ಮಾಡೋದು, ಸುಳ್ಳು ಆಪಾದನೆ ಮಾಡೋದು, ಜೆ ಡಿ ಎಸ್ನವರು ಕೂಡ ಅಷ್ಟೇ ಸುಳ್ಳು ಆಪಾದನೆ, ಸುಳ್ಳು ಆರೋಪ ಮಾಡೋದು, ಸುಳ್ಳು ಟೀಕೆಗಳು ಮಾಡೋದು ನೋಡಿದ್ರು. ಆದರೆ ಜನ ಮಾನಸಿಕವಾಗಿ ತಯಾರಾಗಿದ್ರು. ಸಿದ್ದರಾಮಯ್ಯ ಸಾಹೇಬರು ಮತ್ತು ಅವರ ಕುಟುಂಬಕ್ಕೆ ಕೊಡ್ತಾ ಇರತಕ್ಕಂಥ ತೊಂದರೆಯನ್ನ, ಮಾನಸಿಕ ಹಿಂಸೆಯನ್ನ ಆ ಮೂರು ಕ್ಷೇತ್ರದ ಜನ ಬಹಳ ಆಘಾತವಾಗಿ ಹೃದಯದಲ್ಲೇ ಇಟ್ಕೊಂಡಿದ್ರು. ಆ ಹೃದಯದಲ್ಲಿರ್ತಕ್ಕಂಥ ಬೇನೆಯನ್ನ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಮತ ಹಾಕುವುದರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಪರವಾಗಿದ್ದೇವೆ, ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದೇವೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿದ್ದೇವೆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದ ಪರವಾಗಿದ್ದೀವಿ ಅಂತೇಳಿ ಜನ ಉತ್ತಮವಾದ ತೀರ್ಪನ್ನು ಕೊಟ್ಟಿದ್ದಾರೆ.